ಕುರುಬರಹಳ್ಳಿಯಲ್ಲಿ ಶ್ರೀ ಬಸವೇಶ್ವರ ದೇವಸ್ಥಾನ ಹಾಗೂ ಕಟ್ಟಳ್ಳಿ ಭೂಮಿ ಪೂಜೆ, ಗಂಜಿಗೆರೆ ರಸ್ತೆ ಕಾಮಗಾರಿ ಪೂಜೆ, ಮುದುಗೆರೆ ರಸ್ತೆ ಕಾಮಗಾರಿ ಪೂಜೆ, ಮಾಚಿಕೋನಹಳ್ಳಿ ರಸ್ತೆ ಕಾಮಗಾರಿ ಪೂಜೆ, ಕಾಶಿಮುರುಕ್ನಹಳ್ಳಿ ರಸ್ತೆ ಕಾಮಗಾರಿ ಪೂಜೆ, ಕಬ್ಬಲ್ಗೆರೆ ರಸ್ತೆ ಕಾಮಗಾರಿ ಪೂಜೆ, ಹೆರಗ್ನಹಳ್ಳಿ ರಸ್ತೆ ಕಾಮಗಾರಿ ಪೂಜೆ ನಿರ್ಮಾಣಕ್ಕೆ ಚಾಲನೆ ಶಾಸಕ ಎಚ್.ಟಿ. ಮಂಜು ಭೂಮಿ ಪೂಜೆ. ತಾಲೂಕಿನ ಕುರುಬರಹಳ್ಳಿ ಗ್ರಾಮದಲ್ಲಿ ಆಧ್ಯಾತ್ಮಿಕ ಮತ್ತು ಧಾರ್ಮಿಕ ಚಟುವಟಿಕೆಗಳಿಗೆ ಹೆಚ್ಚಿನ ವೇಗ ನೀಡುವ ನಿಟ್ಟಿನಲ್ಲಿ ಗ್ರಾಮದ ತೋಟದ ಬಳಿ ನೂತನವಾಗಿ ನಿರ್ಮಿಸಲಾಗುತ್ತಿರುವ ಶ್ರೀ ಬಸವೇಶ್ವರ ದೇವಸ್ಥಾನದ ಕಾಮಗಾರಿ ಶಾಸಕ ಎಚ್.ಟಿ. ಮಂಜುರವರು ಭೂಮಿ ಪೂಜೆ ನೆರವೇರಿಸಿದರು. ಶಾಸ್ತ್ರೋಕ್ತವಾಗಿ ನಡೆದ ಪೂಜಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ಗ್ರಾಮೀಣ ಭಾಗದಲ್ಲಿ ದೇವಸ್ಥಾನಗಳು ಕೇವಲ ಪೂಜಾ ಸ್ಥಳಗಳಲ್ಲ, ಅವು ಸಮಾಜವನ್ನು ಒಗ್ಗೂಡಿಸುವ ಸಂಸ್ಕಾರ ಕೇಂದ್ರಗಳು. ಭಕ್ತಿ ಮತ್ತು ಶ್ರದ್ಧೆಯಿಂದ ನಿರ್ಮಾಣವಾಗುತ್ತಿರುವ ಈ ಬಸವೇಶ್ವರ ದೇವಸ್ಥಾನವು ಗ್ರಾಮದ ಸರ್ವತೋಮುಖ ಏಳಿಗೆಗೆ ಸಾಕ್ಷಿಯಾಗಲಿ ಎಂದು ಹಾರೈಸಿದರು.
ಕೋಟಿ 64 ಡಿಸ್ಟ್ರಿಬ್ಯೂಷನ್ಗೆ, 24 ಕೋಟಿ ಹೊಸಳ್ಳು ಮೇಲ್ಗಾಲುವೆಗೆ, ಮೇಜರ್ ಇಲ್ಲಿ PWD roads ಎಲ್ಲ ಆಗ್ತಾ ಇದೆ. ಬಹುತೇಕ ಇವಾಗ ಹಿಂದೆ ರಸ್ತೆಗಳು ತುಂಬಾ ಎಲ್ಲ ಹೋಬಳಿ ಸಮಸ್ಯೆ ಇದೆ. ಬಳ್ಳೆಕೆರೆ ಒಂದು ನಾಲ್ಕಲ್ಲಿ ರಸ್ತೆ ಅಂದ್ಬಿಟ್ರೆ ಬಾಕಿ ಕಡೆ ರಸ್ತೆ ಅಷ್ಟಷ್ಟು ಆಗಿದೆ. ಅದೆಲ್ಲ ಕೆಲಸ ಮಾಡ್ಕೊಡ್ತೀವಿ. ಮುಂದಕ್ಕೂ ಸರ್ ನಿಮ್ಮ ಜೊತೆ ಇರ್ತೀವಿ. ಇವತ್ತು ಸಿಂಪಲ್ ಆಗಿ ಪೂಜೆ ಮಾಡಿದೀವಿ. ಅದು 4 ಲಕ್ಷ ದೇವಸ್ಥಾನ ಆಗಲ್ಲ. ಅದನ್ನ ಈಗ ಎಷ್ಟಾಯ್ತು ಅಷ್ಟು ಮಾಡಿಸಿ ಮುಂದುವರೆದ ಕಾಮಗಾರಿ ನಾನು ಹೇಳ್ತೀನಿ ಜಿಲ್ಲಾ ಇಂಜಿನಿಯರ್ಗೆ, ಮುಂದೆ ಸ್ವಲ್ಪ ಕಂಪ್ಲೀಟ್ ಮಾಡ್ಕೊಳ್ಳೋಣ. ನೀವೆಲ್ಲ ಪ್ರೀತಿ ವಿಶ್ವಾಸದಿಂದ ನಮ್ಮನ್ನು ನೋಡಿದಿರಿ. ನಿಮ್ಗೆಲ್ಲರಿಗೂ ಒಂದು ಧನ್ಯವಾದ ಹೇಳಿ ಮುಂದೆ ಗಂಜಿಗೆರೆಗೂ ಸಹ ಹೋಗ್ಬೇಕು. ಅಲ್ಲೂ ಒಂದು ಗುದ್ಲಿ ಪೂಜೆ ಇದೆ. ಸೊಸೈಟಿದು ಅವರೇ ಮಾಡ್ಕೋತಾರೆ. ಸೊಸೈಟಿದು ಆಗ್ಲಿ ಅದನ್ನು ಮಾಡ್ಕೋತೀವಿ. ಡೆಮಲ್ಸ್ ಅದನ್ನು ಮಾಡ್ಕೋಬೇಕು. ಅದು ಅಂತ ಇಟ್ಕೊಂಡ್ಬಿಟ್ಟೆ ನಾನು. ಆಯ್ತು, ಎಲ್ಲ ಮಾಡ್ಕೊ. ನಾನು ನಿಮ್ ಜೊತೆ ಇರ್ತೀವಿ. ಅವನ ನಾಗೇಶನ ಬೆನ್ನ ನಾನು ನಿಂತಿದ್ದೀವಿ. ನೀವು ಊರ್ನ ನಿಂತ್ಕೋಬೇಕು. ಸಣ್ಣ ಸಣ್ಣ ವಿಚಾರದಲ್ಲಿ ದೊಡ್ಡ ಒಳ್ಳೆಯವ್ರ ಮಾನ ಹಳ್ಳಿಲಿ ಹೋಯ್ತು ಅನ್ನಂಗೆ ಅವನೆಲ್ಲ ಇಡೀ ಹೋಬಳಿ ಎಲ್ಲ ಸುತ್ತಾನೆ. ಹಾಸ್ಪಿಟ್ಲಿಗೆ ಯಾರು ಹೋದ್ರೆ ಹಾಸ್ಪಿಟ್ಲಿಂದ ಪೇಷಂಟ್ ರಿಟರ್ನ್ ಆಗಿ ಡಿಸ್ಚಾರ್ಜ್ ಆಗಿ ಬರೋ ಗಂಟ ವಾಚ್ ಮಾಡ್ತಾನೆ. ಸಣ್ಣ ಪುಟ್ಟ ಕಾಸಿಲ್ಲ 15,000 ಅವನೇ ದುಡ್ಡು ಹಾಕ್ತಾನೆ. ಸಣ್ಣ ಯಾವ್ದೋ ಒಂದು ವಿಚಾರದಲ್ಲಿ ಮರ್ಯಾದೆ ಕೊಟ್ಬಿಟ್ರಿ ಊರಿನ ಒಂದ. ಎಲ್ಲ ಬೇರೆಲ್ಲ ನೋಡು, ಅವ್ನ ಊರ್ಲಿ ಹೆಂಗ್ ಮಾಡೋದು, ಅವ್ನ ಊರಲ್ಲಿ ಹೆಂಗ್ ಮಾಡೋದು ಅಂತ ಅಂತಾರೆ. ಬೇರೆಯವ್ರಿಗೆ ಆಡ್ಕೊಳಕ್ ಅವಕಾಶ ಮಾಡ್ಕೊಟ್ಬಿಟ್ರಿ. ನೆಕ್ಸ್ಟ್ ಹಂಗೆ ಅವಕಾಶ ಮಾಡ್ಕೊಡ್ಬೇಡಿ. ಅವ್ನು ಬೆಳೀಬೇಕು ಅಂದ್ರೆ ಊರಿನಲ್ಲಿ ಒಂದು ಸಪೋರ್ಟ್ ಮಾಡಿ ಅಷ್ಟೇ. ಸಪೋರ್ಟ್ ಮಾಡಿ. ನಾನು ಅವ್ನ ಜೊತೆ ಇರ್ತೀನಿ. ನಾಗೇಶ್ ಜೊತೆ ನಮ್ಮ ತಾಯಂದ್ರ, ನಮ್ಮ ಅಕ್ಕ ತಂಗಿರೆಲ್ಲ ಇದ್ದೀರಿ. ಅವ್ನ ಜೊತೆ ಉತ್ತಮವಾಗಿ ಬೆಳೆಸ್ಕೊತೀವಿ. ರಾಜಕೀಯವಾಗೂ ಶಕ್ತಿ ತುಂಬ್ತೀವಿ. ನಿಮ್ಮ ಅಭಿವೃದ್ಧಿ ಕೆಲಸಗಳನ್ನು ಮಾಡ್ತೀವಿ. ಅವನನ್ನು ಗೌರವಿಸಿ ನಿಮ್ಮ ಊರು ಗೌರವ ಸಿಗುತ್ತೆ. ನಾನು ನಿಮ್ಮ ಜೊತೆ ಇರ್ತೀನಿ.